ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತಿನ ದಿನ ಏನ್ ಪರಿಸ್ಥಿತಿ ಐತೆ? ಒಂದು ಈಗಾಗಲೇ 4 ತಿಂಗಳಾಯ್ತು ರೈತರು ಮಾಲ್ ಬೆಳೆದು. 4 ತಿಂಗಳ ಹಿಂದ್ಗಡೆಯಿಂದ ನೋಂದಣಿ ಮಾಡಿದ್ದಾರೆ. ಇಷ್ಟು ದಿನ ಯಾಕೆ ಡಿಲೇ ಮಾಡ್ತಿದ್ದಾರೆ ತಗಕ್ ಇವರು? ಈಗ ಹುಳ ಬಂದೈತೆ, ಜೋಳ ಬೇಸಿಲ್ಲ ಅಂತ ಇವ್ರಿಗೆ ಗೊತ್ತಿದ್ದಿಲ್ವಾ ಮಳೆ ಬಂದ್ರೆ ಹುಳ ಬರೋದು? 4 ತಿಂಗಳಾಯ್ತು, 4 ತಿಂಗಳಾಯ್ತು ಅವರು ಮಾಲು ಬೆಳೆದು.
ಇವತ್ತು ಮುಂಗಾರು ಹಂಗಾಮಿನಲ್ಲಿ ರೈತರು ಏನಂತಂದ್ರೆ ಹೇರಳವಾಗಿ ಈ ಪ್ರದೇಶದಲ್ಲಿ ಹೈಬ್ರಿಡ್ ಜೋಳವನ್ನ ಬೆಳೆದಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಲ್ಲಿ ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, 3,371 ರೂಪಾಯಿಗೆ ಒಂದು ಕ್ವಿಂಟಲ್ ಜೋಳ ಖರೀದಿ ಮಾಡ್ಕೊಂಡು ಇವತ್ತು ಡಿಕ್ಲೇರ್ ಮಾಡಿದೆ. ಆ ಪ್ರಕಾರ ನೋಂದಣಿ ಪ್ರಕ್ರಿಯೆ 4 ತಿಂಗಳಿಂದಾನೇ ನಡೆದಿದೆ. ಸುಮಾರು 4 ತಿಂಗಳಿಂದ ರೈತರು ನೋಂದಣಿ ಮಾಡಿಸಿದ್ದಾರೆ, ಅಂದ್ರೆ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ. ಇವತ್ತು ಕೆಲವು ರೈತರದ್ದು ತಗೊಂಡಿದ್ದಾರೆ. ಆದ್ರೆ ಇಲ್ಲಿ ಮಾನ್ವಿ TAPCMS ವ್ಯಾಪ್ತಿಯಲ್ಲಿ 28,000 ಕ್ವಿಂಟಲ್ ಜೋಳ ಇನ್ನೂ ಖರೀದಿ ಮಾಡಬೇಕಾಗಿದೆ. ಅಂದ್ರೆ ನೋಂದಾವಣಿ ಮಾಡಿದಂತ ರೈತರದ ಜೋಳನೇ ಖರೀದಿ ಮಾಡ್ತಾ ಇಲ್ಲ. ಇವತ್ತು ಏಕಾಏಕಿ ಏನಂತಂದ್ರೆ ನಮ್ಗೆ ಕೋಟಾ ಮುಗಿದಿದೆ, ನಾವು ತಗೊಳ್ಳೋದಿಲ್ಲ ಅಂತ ಹೇಳಿ ಖರೀದಿ ಬಂದ್ ಮಾಡಿದೆ. ಈಗ ನಮ್ಮ ಒತ್ತಾಯ ಏನಂತಂದ್ರೆ, ಈಗ ನೋಂದಣಿ ಮಾಡಿದವರು 4 ತಿಂಗಳಿಂದ ಮಾಡಿದ್ದಾರೆ, ಅಂದ್ರೇನು ಹೆಚ್ಚಿನ ರೇಟ್ ಸಿಗ್ತದೆ ಅಂತ ಹೇಳಿ ರೈತರು ಸ್ಟಾಕ್ ಮಾಡಿ ಇಟ್ಕೊಂಡು ಈಗ ಖರೀದಿ ಕೇಂದ್ರಕ್ಕೆ ತಂದಾರೆ. ಈಗ ಇವ್ರು ತಗೊಳ್ಳೋದಿಲ್ಲ ಅಂತಂದ್ರೆ ಅವ್ರು ಹೋಗಿ ಎಲ್ಲಿಗೆ ಮಾರ್ಕೋಬೇಕು? 4 ತಿಂಗಳ ಬಡ್ಡಿ ನಷ್ಟ ಮತ್ತು ಈಗ ಏನಂತಂದ್ರೆ ಮುಕ್ತ ಮಾರುಕಟ್ಟೆಯಲ್ಲಿ ಗಣನೀಯವಾಗಿ ಜೋಳದ ಬೆಲೆ ಕಡಿಮೆ ಆಗಿದೆ, ನಮಗೆ ಹೆವಿ ಲಾಸ್ ಆಗ್ತದೆ. ಅದಕ್ಕೆ ನಮ್ಗೇನಂದ್ರೆ ಈಗ ಯಾವ ರೈತಂದು ನೋಂದಾವಣಿ ಆಗಿದೆ, ರಿಜಿಸ್ಟರ್ ಆಗಿದೆ, ಅದನ್ನು ನೀವು ತಗೊಳ್ಳೇಬೇಕಂತ ಹೇಳಿ ಒತ್ತಾಯ ಮಾಡಿ ನಾವು ಇವತ್ತು ರಸ್ತೆ ತಡೆ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ಖರೀದಿ ಕೇಂದ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ರು ಕೂಡ ಈ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಏನಂತಂದ್ರೆ ಇಲ್ಲಿ ಖರೀದಿ ಮಾಡಿದಂತ ಜೋಳ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಲಾರಿ ಸಿಕ್ಕಿಲ್ಲ, ಅದರಿಂದ ವಿಳಂಬ ಆಯ್ತು. ಆದ್ರಿಂದ ಏನಂತಂದ್ರೆ ಈಗ 28,000 ಕ್ವಿಂಟಲ್ ಅನ್ನ ರೈತರು ಏನಂದ್ರೆ ಖರೀದಿ ಆಗ್ಲಾರ್ದೆ ಉಳ್ಕೊಂಡಿದ್ದಾರೆ.
ಈಗ ಖರೀದಿ ಕೇಂದ್ರ ನಾಮಕಾವಸ್ಥೆ ತೆರೆದಿದಾರ ಅಥವಾ ಒಂದ್ ವೇಳೆ ರೈತರನ್ನ, ಬಡ ರೈತರನ್ನು ಕೂಡ ಈ ರೀತಿಯಲ್ಲಿ ತಿಂಗಳಾನುಗಟ್ಲೆ ದಿನಗಟ್ಲೆ ಸತಾಯಿಸಿದಾರ ಅಂದ್ಮೇಲೆ ಏನ್ ಸರ್ ಇದೆಲ್ಲ? ಒಂದ್ ವೇಳೆ ಏನಾದ್ರು ಆ ಬೆಳೆದ ಬೆಳೆ ಏನಾದ್ರು ಒಂದ್ ರೀತಿ ಮೊಳಕೆ ಬಂದು ಮಳೆಗಾಲದಿದೆ ಏನೋ ಅನಾಹುತ ಆದ್ರೆ ಯಾರು ಸರ್ ಇದಕ್ಕೆಲ್ಲ ಕಾರಣ?
ಇದಕ್ಕೆ ಕಾರಣ ನೇರವಾಗಿ ಏನಂತಂದ್ರೆ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಅವರ ಬೇಜವಾಬ್ದಾರಿತನ, ನಮ್ಮ ಮಾನ್ವಿ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಮಂತ್ರಿಗಳು, ಸಂಸದರು ಎಲ್ಲರೂ ಜವಾಬ್ದಾರಿ ಆಗ್ತಾರೆ. ಇವತ್ತು ಯಾರಿಗೂ ಜವಾಬ್ದಾರಿ ಇಲ್ಲ ಅವರಿಗೆ. ಇವತ್ತು ರೈತರದು ಮತ ಹಾಕ್ಸ್ಕೊಂಡು ಗೆದ್ದು ಹೋಗಿ ಇವತ್ತು ಆರಾಮ್ ಕುಂತಾರೆ. ರೈತರು ಇಲ್ಲಿ ಬೀದಿಗೆ ಬಿದ್ದೀವಿ ನಾವು, ಒಬ್ರು ಬಂದು ಕೇಳೋರಿಲ್ಲ. ಇವತ್ತು ಕನಿಷ್ಠ DC ಬಂದು ಆಶ್ವಾಸನೆ ಕೊಟ್ಟು ನಾವು ಒಂದ್ 2-3 ದಿವಸದಲ್ಲಿ ಆದೇಶ ಬರ್ತದೆ ತಗೊಳ್ತೀವಿ ಅಂತ ಹೇಳ್ತಾರೆ ಹೊರತು ಫೋನ್ನಲ್ಲಿ. ಆದ್ರೆ ಇಲ್ಲಿಗೆ ಬಂದು ಖಚಿತ ಭರವಸೆ ಕೊಟ್ಟಿಲ್ಲ. ಆ DC ಅವರು ಬರೋವರೆಗೂ ಏನಂತಂದ್ರೆ ಖಚಿತ ಭರವಸೆ ಸಿಗೋವರೆಗೂ ನಾವು ಇಲ್ಲಿ ಇದೇ ರೀತಿ ಕೂಡ್ತೀವಿ. ಇನ್ನು ಏನಂತಂದ್ರೆ ಸುಮಾರು ಇಲ್ಲಿ ಬಂದಿರೋದು ಕೇವಲ 3,000 ಚೀಲ ರೈತರು ಮಾತ್ರ, ಇನ್ನ 25,000 ಚೀಲ ರೈತರು ಮನೆಯಲ್ಲಿದ್ದಾರೆ. ನಾಳೆ ಏನಂದ್ರೆ ಅವ್ರೆಲ್ಲರನ್ನು ಕರೆಸಿ ಏನಂತಂದ್ರೆ ರಸ್ತೆಗೆ ಕುಂದ್ರಂತ ಚಳವಳಿ ನಾವು ಮಾಡ್ಬೇಕಾಗ್ತದೆ. ಸರ್ಕಾರ ತಕ್ಷಣನೇ ಈ ಸಮಸ್ಯೆ ಬಗೆಹರಿಸ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
1.5 ತಿಂಗಳ ಹಿಂದೆಯಿಂದ ಇದು ಪ್ರಾರಂಭ ಆಗಿದೆ ಪ್ರಕ್ರಿಯೆ. ಈ ಜೋಳ ಖರೀದಿ ಮಾಡಬೇಕು, ಖರೀದಿ ಮಾಡಬೇಕಂತ ರೈತರು ಭಾಳಷ್ಟು ಸಂಕಟ ಪಟ್ಟು ಮಾಡ್ತಾರೆ ಕೂಡ. ನಾವೊಂದು 2-3 ಸಲ TAPCMS ಹೋಗಿದ್ದೆ. ಹೋಗಿ ಎಲ್ಲ ನೋಡಿದಾಗ ಅಲ್ಲಿ ಕೂಡ ಸಾಕಷ್ಟು ಟ್ರ್ಯಾಕ್ಟರ್ಗಳು ಹಾಗೇ ನಿಂತಿದ್ವು, ಅನ್ಲೋಡ್ ಆಗಿದ್ದಿಲ್ಲ. ಇವು ಯಾಕೆ ಅನ್ಲೋಡ್ ಆಗಿಲ್ಲಲ್ಲ ಅಂದರೆ ಲಾರಿಗಳು ಬರ್ತಾ ಇಲ್ಲ ಸರ್, ಲಾರಿಗಳು ಬರ್ತಾ ಇಲ್ಲ ಅಂತ. ನಾನು ತಿಮ್ಮಾರೆಡ್ಡಿನ ಕರ್ಕೊಂಡು ಸೀದಾ DC ಅವ್ರನ್ನ ಭೇಟಿಯಾದೆ. ಲಾರಿಗಳು ಕೊಡದೇ ಇದ್ದರೆ ರೈತರದ್ದು ಅನ್ಲೋಡ್ ಆಗೋದಲ್ಲ, ಕೆಲಸ ಆಗೋದಲ್ಲ, ರೈತರು ಇಲ್ಲೇ ಮಳೆಗೆ ನಿಂತು ಆಮೇಲೆ ಅವರು ಟ್ರ್ಯಾಕ್ಟರ್ ದಿವಸ ಇಷ್ಟು ಬಾಡಿ ಕಟ್ಟಬೇಕು, ಅವ್ರಿಗೆ ಲಾಸ್ ಆಗ್ತದೆ. DC ಅವ್ರನ್ನ ಭೇಟಿ ಆಯ್ತು. DC ಅವ್ರನ್ನ ಪಾಪ ಅವ್ರು ಹೇಳಿದ್ರು,
ಅಲ್ಲ ಸರ್, ಯಾಕಂತಂದ್ರೆ ರೈತರು ಒಂದ್ ರೀತಿಯಲ್ಲಿ ಟ್ರ್ಯಾಕ್ಟರ್ ಗಟ್ಟಲೆ ಜೋಳವನ್ನು ತಗೊಂಡು ಬಸವ ವೃತ್ತದಲ್ಲಿ ಹೋರಾಟ ಮಾಡ್ತಾರೆ ಅಂತ ಏನ್ ಸರ್ ಇದು ಸರ್ಕಾರ ದುರಾಡಳಿತ? ಇಲ್ಲಿಂದ ಶಾಸಕರು ಏನ್ ಮಾಡ್ತಾರ, ಸಚಿವರು ಏನ್ ಮಾಡ್ತಾ ಇದಾರೆ? ಅಂದ್ರೆ ಬಡ ರೈತರಂದ್ರೆ ಏನು ಒಂದ್ ರೀತಿಯಲ್ಲಿ ಶೋಷಣೆನಾ?
ಅವರಿಗೆ ಜವಾಬ್ದಾರಿಯೇ ಇಲ್ಲ, ಬೇಜವಾಬ್ದಾರಿಯಿಂದ ಇದ್ದಾರೆ ಅವರು. ಶಾಸಕರಿರ್ಬೋದು, ಮಂತ್ರಿ ಇರ್ಬೋದು, ಸಂಸದರಿರ್ಬೋದು. ಶಾಸಕರಾದವರು ಕೂಡಲೇ ರೈತರ ನೋವಿಗೆ ಸ್ಪಂದಿಸಬೇಕು. ಅವ್ರು ಯಾರೇ ಶಾಸಕರಲ್ಲಿ, ಯಾವೇ ಪಕ್ಷದವರು, ಶಾಸಕರು ಬಹುಮುಖ್ಯವಾದ ಕೆಲಸ ಇರ್ತದೆ. ಶಾಸಕರು ನೇರವಾಗಿ ಮುಖ್ಯಮಂತ್ರಿ ಮಾತಾಡ್ತಾರೆ, ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ತೊಂದರೆ ಆಗಿದೆ, ಇದನ್ನು ಇಮಿಡಿಯೇಟ್ ನಿವಾರಣೆ ಮಾಡಿ ಅಂತೇಳಿ ಇಡೀ ಕ್ಷೇತ್ರದಲ್ಲಿ ಶಾಸಕರು ಡೈರೆಕ್ಟ್ ಮುಖ್ಯಮಂತ್ರಿ ಮಾತಾಡಿ ಪರಿಹಾರ ಸಿಗ್ತದೆ. ಮಾತಾಡೋರೇ ಇಲ್ಲ. ನಾವು
ಮತ್ತೆ ಈ ರೀತಿ ಆದ್ರೆ ಮಾನವಿ ಕ್ಷೇತ್ರದ ರೈತರು ಸಮಸ್ಯೆ ಕೇಳೋರು ಯಾರು ಸರ್? ದಿಕ್ಕು ಯಾರು ಸರ್ ಹಂಗಂದ್ರೆ?
ದಿಕ್ಕಂದ್ರೆ ಹೋರಾಟಗಾರರು
ಸರ್, ಡೈರೆಕ್ಟ್ ರೈತರಿಗೂ ರೊಕ್ಕ ಸಿಗಂಗಿಲ್ಲ, ರೈತರಿಗೂ ಇಲ್ಲ, ಕಾಂಟ್ರಾಕ್ಟ್ ಬೇಸ್ ನಡೆದ ಇಲ್ಲ. ಅವ್ರು ನಡ್ಬರ್ಕ್ ತಿನ್ನೋರ್ ತಿಲ್ಲುತ್ತಾರ, ರೈತರಿಗೂ
ಸರ್
ಈಗ
ಸಿಗಲ್ಲ ಏನು.
ಮಾತಾಡ್ಬಿಡಿ ಆಮೇಲೆ.
ಶಾಸಕರು ಮಾಡಲ್ಲ ಅಂತೇಳಿ ಮತ್ತೆ ನಾವೆಲ್ಲ ರೋಡಿಗೆ ಬಂದಿವಿ. ಶಾಸಕರು ಮಾಡಿದ್ರೆ ನಾವ್ಯಾಕೆ ಬರ್ತಿದ್ವಿ, ರೈತರು ಯಾಕೆ ಬರ್ತಿದ್ವಿ? ಅವರೇ ಮಾಡ್ಬೋದು ಕೆಲಸ ಎಲ್ಲ. ನಮ್ಮ ಕೆಲಸ ಸರಿಯಾದ ಸಂದರ್ಭಕ್ಕೆ ಮಾಡ್ತಾರ ಅಂತೇಳಿ,
ರೈತರ ಅಕೌಂಟಿಗೆ ಬೀಳ್ಬೇಕು, ರೈತರ ತಲೆ ಎತ್ತಬೇಕು ಮಾಲ್.
ಏ ಸಾಬ ತಡಿಯ ಸ್ವಲ್ಪ
ಸರಿಯಾದ ಸಂದರ್ಭದ ಶಾಸಕರು ಮಾಡ್ತಾರ ಅಂತೇಳಿ ಶಾಸಕರನ್ನ ಆಯ್ಕೆ ಮಾಡ್ತಾರೆ.
ತಡಿ, ಮಾತಾಡೋಣ.
ಮತ್ತು ಶಾಸಕರೇ ಬೇಜವಾಬ್ದಾರಿಯಿಂದ ಬರ್ತಿಲ್ಲ ಅಂದ್ರೆ ಇನ್ಯಾರಿಗೆ ಹೇಳ್ಬೇಕು? ಬೇಲಿ ಎದ್ದು ಹೊಲ ಮೇದಂಗೆ ಆಗೋದಿಲ್ಲ.
ಅಂದ್ರೆ ರೈತರು ಸತ್ರು ಕೂಡ ಯಾರು ಕೇಳೋರಿಲ್ಲ ಸರ್.
ಕೇಳೋರಿಲ್ಲ, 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 ಕೇಳೋರೇ ಇಲ್ಲ. ಕೇಳೋರಿದ್ರೆ ಇಲ್ಲ 28,000 ಕ್ವಿಂಟಲ್ ಇದ್ದೇ ಬೀಳ್ತದೆ. ಬಹಳಷ್ಟು ಜನರು ಜೋಳ ಹಿಟ್ಟಾಗ್ಯದ ಈಗ. ಇನ್ನು 4 ದಿವಸ ಹುಳ ಬಿದ್ಬಿಟ್ಟು, ಹುಳ ಬಿದ್ದರೆ ಸರ್ಕಾರಕ್ಕೂ ಲಾಭ ಅಲ್ಲ, ರೈತರಿಗೂ ಲಾಭ ಇಲ್ಲ,
ಹುಳ ಬಂದವು ಸರ್.
ರೈತರನ್ನ ಹೊರಗಡೆ ಇಟ್ಟಾಕ್ಬಿಟ್ಟು ಸರ್ ಮಾಲು 5 ತಿಂಗಳಾಯ್ತು ಸರ್, ಹೊರಗಡೆ ಇಟ್ಟಾರೆ.
ಯಾರಿಗೂ ಲಾಭ ಇಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ 2 ದಿವಸ ಲಾರಿಗಳು ಕಳಿಸಿದ್ರು.
4ನೇ ತಿಂಗಳು ಜೋಳ ತಗೋಬೇಕು ಒಂದು 6ನೇ ತಿಂಗಳು
ಮೂರನೇ ದಿವಸ ಅವನು ಸಿದ್ದಪ್ಪ ಯಾರೇ ಕಳಿಸಲ್ಲ ಸಿದ್ದಪ್ಪ.
ಏನ್ ಮಾಡಮ್ ನಾವು?
ಜೋಳದ ಸಲುವಾಗಿ ಮಾಡಕತ್ತೀವ್ರಿ, ಜೋಳ ತಗೊಳ್ರಿ ಏನಿಲ್ಲ. ನಾವು ನೋಡಿದ್ರೆ ಇಲ್ಲಿ 3 3 4 4 ದಿನ ಇಟ್ಕೊಂಡು ಕುಂತೀವಿ, ಆದ್ರೂ ಕೂಡ ತಗೊಳ್ರು ಏನಿಲ್ಲ. ಇವಾಗಂತೂ ಪೂರಾ ಬಂದ್ ಮಾಡಿಬಿಟ್ಟಾರ. ಬಂದ್ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ರೈತರು? ಸರ್ಕಾರ ಎಲ್ಲಿಗೆ ತಗೋಬೇಕು? ಶಾಸಕರು ಹೇಳೋ ಕೊಡ್ಸೋನೆ ಕೊಡಿಸ್ಬೇಕು, ತಾವನ ಬರ್ಬೇಕು.
ಯಾರು ಸರ್?
ಯಾರು ತಾಲೂಕ್ ಸಾವ್ಕಾರ ಆಗ್ಲಿ, ಅಂಪೈ ಸಾವ್ಕಾರ ಆಗ್ಲಿ, ಬೋಸರಾಜ ಆಗ್ಲಿ, ಮತ್ತೆ ಅಲ್ಲಿ APMC ಅಧ್ಯಕ್ಷ ಇರ್ತಾರಲ್ಲ ಅವ್ರಾಗ್ಲಿ, ಅವ್ರು ಬಂದು ಕೊಡ್ಸ್ಬೇಕು ಜೋಳ.
ಏನ್ ಮಾಡ್ಬೇಕು?
ಹೆಂಗ್ ತಗೊಂಬದಲ್ಲ ನೀವು? ರೈತರು ನಾವು ಮಳೆಗೆ ನೀರಿಗೆ ನಿಂತು ಏನ್ ಗತಿ ಆತಾರ? ಬಿಸಿಲಾಗ ನಿಂತು ರಾತ್ರಿ ಮಳೆ ಬಂದ್ರೆ ಯಾರು ಲಾಸು? ರೈತರ ಲಾಸ ಏನ್ ಅವ್ರ ಲಾಸ? ನಾವು ರೈತರ ಲಾಸಪ್ಪ.
ಯಾಕ?
ಮಳೆ ಬಂದು ಮತ್ತೆ ಇವಾಗ ಆಮೇಲೆ ಈಗ ಜೋಳ ಹತ್ತಿ ಊರ ಹೊತ್ತು ಬಂದದ, ಆಳಿಗೇನು ಹೋಳಿಗೇನು ರೊಕ್ಕ ಯಾವಾಗ ಬರ್ಬೇಕು, ನಾವ್ ಯಾವಾಗ ಕೊಡ್ಬೇಕು? ನಾ 5-5 ತಿಂಗಳ ಮನೆಗೆ ಇಟ್ಕೊಂಡು ಈಗ ತಂದ್ರು ಕೂಡ
ಇದಕ್ಕೆಲ್ಲ ಕಾರಣ ಯಾರ್ರಿ? ನೀವು ಬೀದಿಗೆ ಬರ್ತಾ ಇದ್ರಿ, ದಿವಾಳಿ ಆಗ್ತಾ ಇದ್ರಿ, ಇದಕ್ಕೆಲ್ಲ ಕಾರಣ ಯಾರು? ರೈತರು ಒಂದ್ ವೇಳೆ ಅನಾಹುತ ಏನಾದ್ರು ಬೆಳೆದ ಬೆಳೆ ಏನಾದ್ರು ಮೊಳಕೆ ಬಂದು ಏನಾದ್ರು ಅನಾಹುತ ಆದ್ರೆ, ನಷ್ಟ ಆದ್ರೆ ಯಾರು ಕಾರಣ ಇದಕ್ಕೆಲ್ಲ?
ಯಾರ್ಕ ಗೋರ್ಮೆಂಟ್ ಕಾಣ್ರಿ.
ಇದು ಯಾರ ವಿರುದ್ಧಪ್ಪ ಅಂತಂದ್ರ ಸರ್ಕಾರದ ವಿರುದ್ಧವೂ ಹೌದು, ಜಿಲ್ಲಾಡಳಿತ ವಿರುದ್ಧವೂ ಹೌದು, ತಾಲೂಕಾಡಳಿತದ ವಿರುದ್ಧವೂ ಹೌದು. ಸುಮಾರು ಈಗ 4-5 ತಿಂಗಳಿಂದ ನಾವು ಜೋಳ ಬೆಳೆಗಾರ ರೈತರು ಜೋಳ ಕಟಾವು ಮಾಡಿದ್ರಿಂದ ಫೆಬ್ರವರಿಯಲ್ಲಿ ಜೋಳ ಕಟಾವು ಮಾಡಿದ್ವಿ ನಾವು. ಅಲ್ಲಿಂದ ಹಿಡಿದು 4 ತಿಂಗಳವರೆಗೂ ನಾವು ದಿನಂಪ್ರತಿ ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕಿದೆ. ಏನಪ್ಪಾ ಅಂತಂದ್ರೆ ಜೋಳ ಖರೀದಿ ಮಾಡುವಾಗ, ಎಂಟ್ರಿ ಮಾಡ್ಕೊಳ್ಳುವಾಗ, ಮುಂಗಾರು ಎಂಟ್ರಿ ಮಾಡ್ಕೊಳ್ಳುವಾಗ, ಹಿಂಗಾರು ಎಂಟ್ರಿ ಮಾಡ್ಕೊಳ್ಳುವಾಗ, ತಗೊಳ್ಳುವಾಗ ಅಂತೇಳಿ ಈಗ 16 ಬಾರಿ ಹೋರಾಟಗಳನ್ನು ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಿದೆ, ಮತ್ತೆ ಮಾನ್ವಿ ತಾಲೂಕಿನ ಸಮಸ್ತ ರೈತರು ಕೂಡ ಮಾಡಿದ್ದಾರೆ. ಇಲ್ಲಿ ಇದಕ್ಕೆ ನೇರ ಜವಾಬ್ದಾರಿ ಯಾರಪ್ಪ ಅಂತಂದ್ರೆ ಜಿಲ್ಲಾಡಳಿತವೇ ನೇರವಣೆ, ಜಿಲ್ಲೆಯ ಸಚಿವರೇ ನೇರವಣೆ, ಜನಪ್ರತಿನಿಧಿಗಳೇ ನೇರವಣೆ, ಸಂಬಂಧಪಟ್ಟಿರುವಂತಹ ಇಲಾಖೆಯ ಅಧಿಕಾರಿಗಳೇ ನೇರವಣೆ.
ಈ ಮಾನ್ವಿ ಜನಪ್ರತಿನಿಧಿಗಳು ಯಾರು ಸರ್?
ಮಾನ್ವಿ ತಾಲೂಕಿನ ಜನಪ್ರತಿನಿಧಿಗಳು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅವ್ರು ಇವತ್ತಿನವರೆಗೂ ಕೂಡ ಈ ರೈತರ ಪರವಾಗಿ ಶಾಸಕರಾಗಿರುವಂತ ಹಂಪಯ್ಯ ಸಾವ್ಕಾರ್ ಆಗಿರ್ಬೋದು, ಸಚಿವರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಅವ್ರು ಯಾರು ಕೂಡ ಇವತ್ತಿನವರೆಗೆ ರೈತರ ಪರವಾಗಿ ಜೋಳ ಖರೀದಿ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ಕೂಡ ಇವತ್ತಿನವರೆಗೂ ಅವರು ಮನವರಿಕೆ ಇಲ್ಲ, ಅವ್ರಿಗೆ ಗಮನ ಇಲ್ಲ ಅಂತ ಅನ್ಸುತ್ತೆ.
ಯಾಕೆ ಸರ್ ಈ ರೀತಿ ದುರಾಡಳಿತ, ಈ ರೀತಿ ನಿರ್ಲಕ್ಷ್ಯ ಮಾಡ್ತಂದ್ರೆ ಏನಿದ್ರ ಮಾನವೀಯನ ಒಂದ್ ರೀತಿಯಲ್ಲಿ ಏನ ಅಭಿವೃದ್ಧಿ ಹೀನ ಮಾಡೋಕಂತ ಮಾಡ್ಯಾರ, ರೈತರನ್ನ ದಿವಾಳಿ ಮಾಡೋಕಂತ ಮಾಡ್ಯಾರ?
ಬಹುಶಃ ರೈತರ ಬಗ್ಗೆ ನಿರ್ಲಕ್ಷ್ಯ ಅನ್ಸುತ್ತೆ ಶಾಸಕರಿಗಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಜೊತೆಗೆ ಆಡಳಿತ ಅಧಿಕಾರಿಗಳಿಗಾಗಿರ್ಬೋದು, ಎಲ್ಲರಿಗೂ ನಿರ್ಲಕ್ಷ್ಯ ಅಂತ ಅನ್ಸುತ್ತೆ.
ಯಾರಿಗೆ ಸರ್? ಅಂದ್ರೆ ಇಲ್ಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.